ಬಂತ ಬಂತ ಬಂತ.
ಮಾನ್ಯ ವೀಕ್ಷಕರೇ, ಒಂದು ಐಡಿಯಾ ಎಷ್ಟು ಚೆನ್ನಾಗಿ ಮಾಡಿದಾರೆ ಅಂದ್ರೆ ಇವರು ಒಂದು ಕಡೆ ಬೆಂಕಿ ಹಾಕ್ತಾರೆ, ಇದು 24 ತಾಸು ಉರಿಸ್ತೀರಾ? ಇದು ಆನೆ ಕಾರಿಡಾರ್. ಯಾಕೆ ಇಲ್ಲೇ ಬೆಂಕಿ ಹಾಕಿದ್ರ?
ಕಾಡು ಆನೆಗಳು ಹೆಚ್ಚೆಚ್ಚು ಇಲ್ಲಿ ಗದ್ದೆ ಮೇಲೆ ಹೋಗ್ತಾ ಇದ್ದು, ಹಾಗಾಗಿ ಇಲ್ಲಿ ಬೆಂಕಿ ಹಾಕಿದ್ರೆ ಜಾಗ ಚೇಂಜ್ ಮಾಡ್ತೇವೆ ಅಂತ ನಮ್ದೊಂದು ಮೂಢನಂಬಿಕೆ.
3 ತಿಂಗಳಿಂದ ಆನೆ ಕಾಯ್ತಾ ಇದ್ದೀರಾ?
ಆನೆ ಕಾಯ್ತಾರೆ. ಗದ್ದೆ ನಾವು ನಾಟಿ ಮಾಡಿದಾಗ್ಲಿಂದಲೂ ಈ ಥರ ಸೌದೆ ಹಾಕೊಂಡು ಎಲ್ಲ 2 ಟ್ರ್ಯಾಕ್ಟರ್ ಸೌದೆ ಖಾಲಿ ಆಗಿದೆ. ಮತ್ತೆ ಈ ಥರ ಬಂದಾಗ ಸಂಜೆ ಟೈಮು ಅದು ಭಾರಿ ಡೀಸೆಂಟು ಬಂದ್ರೂ ಯಾವುದೋ ಅಷ್ಟು ಲೂಟಿ ಹೊಡಿತಾ ಇಲ್ಲ.
ನೋಡಿತ್ತ ನೋಡ್.
ಅದು ಮೇವು ತಿನ್ನೋದು ಕಡಿಮೆ, ಟೋಟಲಿ ಹೋಗ್ತಾ ಇರುತ್ತೆ.
ಹಾ, ಏನ್ ಮೇವು ತಿನ್ನೋದು ಕಡಿಮೆ ಅದು?
ಅದು ಎಲ್ಲೂ ತಿಂದಿರೋದು ನೋಡಿಲ್ಲ ನಾವು. ನೀರಿನಿಂದ 58 ಆನೆ ಬರ್ತವೆ, 60 ಆನೆ ಬರ್ತವೆ, 65 ಬರುತ್ತೆ. ಒಂದೊಂದು 4-5 ಬ್ಯಾಚ್ ಹೋಗ್ತಾ ಇರ್ತವೆ ನಮಗೆ.
ಹ್ಮ್
ರೋಡ್ ತುಂಬ ಫುಲ್ ಬ್ಲಡ್.
ಅಲ್ಲಿ ಫೈಟಿಂಗ್ ಆಡ್ತಾ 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 ಜಗ್ಬೋರ್ನಹಳ್ಳಿ ಫಾರೆಸ್ಟ್ ವರೆಗೆ 2 ದಿನ ಕಾಲ ಫೈಟಿಂಗ್ ನಡೆಯುತ್ತೆ ಸರ್. ಅದು ಈಗ ಕಾರಿಡಾರ್ ಮಾಡಿದ್ರೆ ಈ ತರ ಮಾಡಿ ಒಂದು ಜಾಗ ಬಿಡ್ತಾರಲ್ಲ ದಾರಿ, ಆ ರೀತಿ ಆನೆಗಳು ಮಾಡಿರುವಂತ ಜಾಗ ಇದು ದಾರಿ.
ಹಾ ಹಾ ಹಾ. ಓ, ಅಲ್ಲಿಂತ್ರ ಬಂದು ಭೀಮಾ ಏನ್ ಮಾಡ್ತಾನೆ?
ಇಲ್ಲಿಂದ ನೋಡಿ Bheema with group sir, totally group.
ಹ, ಓ ಸೂಪರ್, ದಾಟಿದ್ ನೋಡ್ರಿ.
ಇಲ್ಲೇ ಹೆಜ್ಜೆಗಳು ನೋಡಿ ಸರ್, ದಾಟಿರೋದು ನೋಡಿ ಸರ್, ಎಷ್ಟು ಅಗಲ ಇದೆ ಭೀಮನ್ ಹೆಜ್ಜೆ ನೋಡಿ ಸರ್.
ಹಾ,
ಅದು ಭೀಮನ್ ಹೆಜ್ಜೆ ಇಷ್ಟು ಅಗಲ ಇದೆ ನೋಡಿ ಸರ್. ಡೋರ್ಗಳ ಹತ್ರ ಬರುತ್ತೆ, ಇಲ್ಲ ಮೇಲೆ ಹತ್ತಲ್ಲ, ಇಲ್ಲ ಸಾಧ್ಯ ಇಲ್ಲ, ಅದು ಜಾಗ ಚಿಕ್ಕದಿದೆ, ಹತ್ತಕ್ಕಾಗಲ್ಲ.
ಅಲ್ಲಲ್ಲ, ಈ ಆನೆ ಮೇಲೆ ಹತ್ತೋದಿಲ್ಲ, ಅದು ಸಾಧ್ಯ ಇಲ್ಲ ಅದಕ್ಕೆ, ಯಾಕಂದ್ರೆ ಜಾಗ ಚಿಕ್ಕದಿದೆ. ಆಮೇಲೆ
ಇಲ್ಲಿ ಬರುತ್ತೆ ಈ ಡೋರು, ಆ ಡೋರು ಎಲ್ಲ ಇದು ಮಾಡುತ್ತೆ ಸರ್.
ಇಲ್ಲಿ ಈ ಡೋರ್ ಎಲ್ಲ.
ಹೌದು ಸರ್, ಎಲ್ಲ ಇಲ್ಲಿ ಜನ ಇರಲ್ಲ.
ಹಾ,
ಪುಣ್ಯಕ್ಕೆ ಏನಂದ್ರೆ ಅವತ್ತು ಮಳೆಗಾಲದಲ್ಲಿ ಎಲ್ಲ ಜನಗಳಿಗೆ ರಜೆ ಕೊಟ್ಟಿರ್ತಾರೆ. ಆನೆ ಸಡನ್ ಆಗಿ ಬರೋದು ಸರ್ ಅದು ಮಕ್ಳು.
ಸೊ ಆ ವಿಡಿಯೋ ಫುಟೇಜ್ ಎಲ್ಲಿದೆ ಅದು?
ಬೇಕಾದ್ರೆ ಅಲ್ಲಿಂದ ಬರ್ತಾ ಇದ್ದಿದ್ದು ಅದು. ಅದು ಬರೋದ್ ನೋಡ್ಬಿಟ್ಟು ನಮ್ ಗೇಟ್ ಬಿಚ್ಬಿಟ್ಟು ಇವ್ರು ಸೀದಾ.
ಅದು CC ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ ಸರ್.
ಓ, ಅಲ್ಲಿದೆ ಅಲ್ಲ.
ಅದೇ ಎಲ್ಲ ಇದು ಮಾಧ್ಯಮ ಮಿತ್ರರಿಗೆಲ್ಲ ಅದೇ CCTV ಇದೆ, ಎಲ್ಲ ಹರಿಬಿಟ್ಟಿದ್ದು ಸರ್ ಅದು.
ಓ
ಹಾಂ, ಟೋಟಲ್ ಆಗಿ ಯಾರು ಹಿಡ್ದವ್ರಲ್ಲ ಸರ್, CC ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿರುವಂಥದ್ದು, ಮೊಬೈಲಲ್ಲಿ ಹಿಡ್ದಿಲ್ಲ, CC ಕ್ಯಾಮ್ರಾದಲ್ಲೇ ರೆಕಾರ್ಡ್.
ಓ, ಮೊಬೈಲ್ ಅಲ್ಲಿ ಹಿಡ್ದಿಲ್ಲ ಅದು. ಆ CCTV ಕಮಾಲ್ ಅದು.
ಕಮಾಲ್ ಸರ್.
ಹ್ಮ್
ಇಲ್ಲಿಂದ ಮತ್ತೆ ಅಲ್ಲಿ ಹೋಗುತ್ತೆ ಸರ್, ಆ ಮೂಲೆಗೆ ಹೋಗುತ್ತೆ, ಸ್ವಲ್ಪ ಹೊತ್ತು ವಾಚ್ ಮಾಡುತ್ತೆ, ಗಿಡ ಮುರಿಯುತ್ತೆ, ಮತ್ತೆ ಬರುತ್ತೆ ಸರ್ ಅವ್ರಿಗೆ ಹುಡ್ಕೊಂಡು. ಅವ್ರು ಅಷ್ಟುವರೆಗೂ ಅಲ್ಲೇ ಇರ್ತಾರೆ ಅವರು.
ಹಾ ಹಾ
ತುಂಬಾ ಹೊತ್ತು ಕಾಯುತ್ತೆ ಸರ್ ಅವ್ರ ಮೇಲೆ ದಾಳಿ ಮಾಡೋಕ್ಕೆ. ಏನ್ ಸಿಟ್ಟು, ಯಾಕೆ ಅವ್ರ ಮೇಲೆ ದಾಳಿ ಮಾಡಕ್ ಸ್ಟಾರ್ಟ್ ಮಾಡ್ತು ಅಂತ ಯಾರಿಗೂ ಗೊತ್ತಿಲ್ಲ.
ಹಾ ಹಾ.
ಯಾಕಂದ್ರೆ ಅವರು ಆನೆ ಪ್ರಿಯರೇ, ಪ್ಲಾಂಟ್ರಾದ್ರೂ ರೈತರಾದ್ರೂ ಆನೆ ಪ್ರಿಯರೇ ಸರ್ ಅವರು.
ಆ CCTVಯಲ್ಲಿ ಆದಂತದ್ದು ನೀವೆಲ್ಲ ನೋಡಿರ್ತೀರಾ. ಇದೇ ಆ ವಿಡಿಯೋ ವೈರಲ್ ಆದಂತ ಜಾಗ.
ಸರ್ ಇದು ಆನೆಗಳ ಒಂದು ಕುಡಿಯೋಕೆ, ಸ್ನಾನ ಮಾಡೋಕ್ಕೆ ಇರುವಂತ ಪ್ಲೇಸು ಸರ್ ಇದು.
ಅದ್ರ ಮುಂದೆ ಒಂದು
ಅದ್ರ ಅದ್ರ ಮುಂದೆ ಜೋಳ ಬರುತ್ತೆ ಸರ್, ಜೋಳ ತಿನ್ಕೊಳ್ಳೋದು. ಅದ್ರ ಮುಂದೆ ಫಾರೆಸ್ಟ್, ಜಗ್ಬೋರ್ನಹಳ್ಳಿ ಫಾರೆಸ್ಟ್ ಬರುತ್ತೆ.
ಓ, ಜಗ್ಬೋರ್ನಹಳ್ಳಿ ಫಾರೆಸ್ಟ್ ಅಂದ್ರೆ ಅದೇ.
ಫಾರೆಸ್ಟ್ ಅದೇ ಸರ್.
ಸೊ ಜಗ್ಬೋರ್ನಹಳ್ಳಿ ಫಾರೆಸ್ಟ್ ಇಂದ
ಇದು ಆನೆ ಗಂಡಿ ಅಂತಾರಲ್ಲ ಸರ್, ಇದು ಇದೇ ಆನೆ ಗಂಡಿ ಸರ್.
ಅಂದ್ರೆ ಇದು
ದಾಟಾಡೋ ಇದೆ ಸರ್. ನೋಡಿ, ಇದು ಆನೆಗಳ ಓಡಾಟದ ಜಾಗ, ಇದು ಗಂಡಿ.
ಹ
ಈಗ ಕಾರಿಡಾರ್ ಮಾಡಿದ್ರೆ ಈ ತರ ಮಾಡಿ ಒಂದು ಜಾಗ ಬಿಡ್ತಾರಲ್ಲ ದಾರಿ, ಆ ರೀತಿ ಆನೆಗಳು ಮಾಡಿರುವಂತ ಜಾಗ ಇದು ದಾರಿ.
ಹ ಹ ಓ, ಅಲ್ಲಿಂತ್ರ ಬಂದು ಭೀಮಾ ಏನ್ ಮಾಡ್ತಾನೆ?
ಇಲ್ಲಿಂದ ನೋಡಿ Bheema with group sir, totally group.
ಹ ಓ ಸೂಪರ್, ದಾಟಿದ್ ನೋಡ್ರಿ.
ಇಲ್ಲೇ ಹೆಜ್ಜೆಗಳು ನೋಡಿ ಸರ್, ದಾಟಿರೋದು ನೋಡಿ ಸರ್, ಎಷ್ಟು ಅಗಲ ಇದೆ ಭೀಮನ್ ಹೆಜ್ಜೆ ನೋಡಿ ಸರ್.
ಹ
ಅದು ಭೀಮನ್ ಹೆಜ್ಜೆ ಇಷ್ಟು ಅಗಲ ಇದೆ ನೋಡಿ ಸರ್. ಅದು ಭೀಮಾ ನೋಡಿ ಸರ್, ಭೀಮನ್ ಹೆಜ್ಜೆ ನೋಡಿದ್ರೆ ಭಯ ಬೀಳ್ತೀವಿ ನೋಡಿ.
ಭೀಮಾ ಹ ಹ
ಅಲ್ಲಿ ನೋಡಿದಿಕ್ಕೂ ಇಲ್ಲಿ ನೋಡೋಕ್ಕೂ ನೀವು ಭಾರಿ ಡಿಫ್ರೆನ್ಸ್ ಇದೆ ಸರ್.
ಓ ಹೌದು, ಭೀಮನ ಹೆಜ್ಜೆ ಇದು ಒಂದು.
ನೋಡಿ ಸರ್ ಭೀಮನ ಹೆಜ್ಜೆ ಇದೊಂದು ನೋಡಿ ಸರ್, ಎಷ್ಟು ಅಗಲ ಇದೆ ನೋಡಿ ಸರ್.
ಹ ಹ
ಇದು ಭೀಮನ ಹೆಜ್ಜೆ, ಇದು ಉಗ್ರು ಸರ್. ಇದು ಈ ತರ ಇಟ್ಟೆಟ್ಟಿಗೆ ಅಷ್ಟು ಒಳಗಡೆ ಭೂಮಿ ಒಳಗಡೆ ಹೋಗುತ್ತೆ ನೋಡಿ.
ಭೀಮ ತೂಕ 7 ಟನ್ ಇರ್ಬೋದು ಅವನು.
ಭೀಮ ತೂಕ 7 ಟನ್ನು ನೋಡಿ.
ಇದೇ ರೀತಿ ಇಲ್ಲಿಂದ ಹತ್ತಿ ಅವನೇನ್ ಮಾಡ್ತಾನೆ, ಮೇಲ್ ಹೋಗ್ತಾನೆ.
ನೋಡಿ ಸರ್, ಈ ಹೆಜ್ಜೆಯನ್ನು ನೋಡಿ ಸರ್.
ಹಾ, ಸೂಪರ್.
ನೋಡಿ, ಕ್ಯಾಪ್ಟನ್ ಮತ್ತೆ ಭೀಮಾ ಜಗಳ ಫೈಟಿಂಗ್ ಆಯ್ತಲ್ಲ ಸರ್, ಇಲ್ಲಿಂದಾನೇ ಶುರು ಆಗಿದೆ.
ಹಾ, ಓ ಬನ್ನಿ ಸರ್ ಬನ್ನಿ, ಇಲ್ಲೆಲ್ಲ ನೋಡಿ.
ಇಲ್ಲಿ ಮಠ ಅಂತ ಇದೆ ಸರ್, ಮಠ ಅಂತ ಇದೆ, ಸ್ಕೂಲ್ ಇದೆ ನೋಡಿ, ಇದೆಲ್ಲ ಹತ್ತಿರೋದು ಇದು.
ಹಾ
ಆ ಮಠ ಅಂತ ಇದೆ ಸ್ಕೂಲು, ಅಲ್ಲೇ ಭೀಮಾ ಬೆಳಗಿನ ಜಾವ ಬಂದಿದ್ದು ಸರ್. ಅಲ್ಲಿ ರಾತ್ರಿ ಇಡೀ ಫೈಟ್ ಮಾಡಿರೋ ಜಾಗ
ಬನ್ನಿ ಸರ್. ಓ ಮಾನ್ಯ ವೀಕ್ಷಕರೇ, ನೀವು ಒಂದು ಜಾಗ ನೋಡಿದ್ರೆ ಭೀಮಾ ಹ್ಯಾಗ್ ಮೇಲ್ ಬಂದ ಅಂತ ಹೇಳಿ. ಈಗ ಒಂದು ವಿಶೇಷ ಜಾಗ ಅಂತ ಹೇಳಿದ್ರೆ ಇತ್ತೀಚೆಗೆ ಒಂದು ಭಾರಿ ಸುದ್ದಿ ಸದ್ದು ಆಯ್ತು. ವಿಕ್ರಮಗೌಡ್ರ ನೀವು ಸರಣಿಯಲ್ಲೂ ಇದು ಮಾತು ಕೇಳಿರ್ತೀರ. ಒಂದು ಜಗ್ಬೋರ್ನಹಳ್ಳಿ ಫಾರೆಸ್ಟ್, ಮಧ್ಯ ನೀರ್ ಹೇಳ್ತಾರವರು. ನೀರಾದ ನಂತರ ಅಲ್ಲೇ ಒಂದು ಕಾಡಲ್ಲಿ ಕ್ಯಾಪ್ಟನು ಮತ್ತೆ ಭೀಮಾ ಹೊಡೆದಾಡ್ತಾರೆ, ಮಠ ಇದೆ ಅಂತ ಹೇಳಿ. ಸರ್ ಇದೇನ್ ಸರ್ ಇದು ಜಾಗ? ಇದು
ನೋಡಿ. ಇದು ಆನೆಗಳು ದಾಟೋ ಜಾಗ ಸರ್ ಇದು. ನೋಡಿ, ಇದು ಒಂದು ನೋಡಿ, ಒಂದು ಗಿಡನೂ ಉಳ್ದಿಲ್ಲ ಇದು.
ಎಲ್ಲಿಂತ್ರ ಎಲ್ಲಿಗೆ?
ಹೋದ ವರ್ಷದಿಂದ ಒಂದು 50 ಆನೆಗಳ ಗುಂಪು ಬಿಕ್ಕೋಡ್ ಎಸ್ಟೇಟ್ ಅಂತ ಇದೆ. ಬಿಕ್ಕೋಡ್ ಎಸ್ಟೇಟು ಮತ್ತೆ ಮಠ ಅಂತ ಇದೆ ಸರ್. ಇದೆ ಸರ್ ಬಿಕ್ಕೋಡು ಕೋಡಿ ಮಠ ಅಂತ ಹೇಳಿ. ಫಸ್ಟ್ ಭೀಮಾ ಬಂದಿದ್ದು, ರಾತ್ರಿ ಫೈಟ್ ಆಡಿರೋದು, ರಕ್ತ ಎಲ್ಲ ಬಿದ್ದಿರೋದು ನೈಟು.
ಹ್ಮ್ ಹ್ಮ್
ಇಲ್ಲಿ ಫಸ್ಟ್ ಭೇಟಿ ಆಗಿದ್ದು ಕ್ಯಾಪ್ಟನ್ ಅದು ಇಲ್ಲೇ. ಅದು ಎಂಟ್ರಿ ಆಗಿರೋದು ನೋಡಿ ಅಲ್ಲೇ, ಆ ಮಠದ ಪಕ್ಕದಲ್ಲಿ ದಾರಿ ಏನ್ ಕಾಣ್ತಾ ಇದೆಯೋ, ಆ ಗಾಡಿ ಕಾಣ್ತಾ ಇದೆ ನೋಡಿ, ಆ ಭಾಗದಿಂದ ಭೀಮಾ ಬರುತ್ತೆ.
ಹ ಹ ಹ
ಫೈಟ್ ಆಡ್ಕೊಂಡು ಕ್ಯಾಪ್ಟನ್ ಅಲ್ಲಿ ರಕ್ತ ಸುರಿಸ್ಕೊಂಡೆಲ್ಲ ತಿರ್ಗಿರೋದು ಕ್ಯಾಪ್ಟನ್.
ಹ
ಭೀಮಾ ಅಲ್ಲಿಂದ ಬರ್ತಾನೆ, ಮತ್ತೆ ಅಲ್ಲೆಲ್ಲ ಫೈಟ್ ಆಡಿದ್ಮೇಲೆ ಮತ್ತೆ ಮಾರನೇ ದಿವಸ ಇಲ್ಲಿ ಬರ್ತಾನೆ, ರೌಂಡ್ ಹೊಡಿತಾನೆ ಸಂಜೆ. ಆ ತರ ರಾತ್ರಿ ಟೈಮ್ ಫಸ್ಟ್ ಬಂದಿದ್ದೆ ಇಲ್ಲಿ.
ಹ ಹ
ಆ ಮಠದ ಹತ್ರ ಇಲ್ಲಿ ಕಾಡಾನೆಗಳು ನೋಡಿ, ಅಲ್ಲಿ ಜೋಳ ತಿನ್ನೋದು. ಮಾರನೇ ದಿವಸ ಬೆಳಿಗ್ಗಿನ ಜಾವ ಎಸ್ಟೇಟ್ ಅಲ್ಲಿ ಹೋಗಿ ಸೇರ್ಕೊಳ್ಳೋದು ಸರ್.
ಹ
ಇದು ಗಂಡಿ ಸರ್, ಆನೆ ಗಂಡಿ ಸರ್ ಇದು. ಇಲ್ಲಿಂದ ಜಗ್ಬಷ್ಟಿಗೆ ಹೋಗುತ್ತೆ ಸರ್ ಇದು.
ಸರ್ ಈಗ ನೀವು ಕ್ಯಾಪ್ಟನು ಮತ್ತೆ ಇದು ಅಂತ ಹೇಳಿದ್ರಲ್ಲ, ಎಲ್ಲಿ ಫಾರೆಸ್ಟ್ ಅಲ್ಲಿ ನಡೆಯುತ್ತೆ ನಿಮ್ ಮಠ?
ಹ್ಞೂ ಸರ್, ಫಾರೆಸ್ಟ್ ಅಂತ ಅಲ್ಲ ಸರ್, ಸ್ಟಾರ್ಟಿಂಗ್ ನಡೆದಿದ್ದು ಇಲ್ಲೇ ಸರ್. ಇಲ್ಲಿ ಬಿಕ್ಕೋಡ್ ಎಸ್ಟೇಟ್ ಇಂದ ಭೀಮಾ ಬರ್ತಾನೆ.
ಇದೆ.
ಭೀಮಾ ಬಂದಾಗ ಇಲ್ಲಿಂದಾನೇ ಫೈಟಿಂಗ್ ನಡೆಯುತ್ತೆ ಸರ್. ಇಲ್ಲಿಂದ ನಡೀತಾ ನಡೀತಾ ಅಲ್ಲಿ ಜೋಳ, ಆ ಜೋಳ ಕಾಣ್ತಾ ಇದೆಯಲ್ಲ.
ಜ್ಯೋತಿ ಆಂಟಿ ಏನು ಇನ್ನೂ ಕಮ್ಮಿ ಐತೆ ಮರಿ ಇದು.
ಸರ್. ಆ ಕಡೆ ಆ ವಿಡಿಯೋ ಆ ನೀರಿಂದ ಮೇಲ್ಗಡೆ,
ಹ
ಬಿಕ್ಕೋಡು ದೊಡ್ಡ ಕೆರೆ ಮೇಲೆಗಡೆ
ದೊಡ್ಡಕೆರೆ ಮೇಲ್ಗಡೆ ಅದೇನು ಮಾಡುತ್ತೆ ಅಂತ ಹೇಳಿದ್ರೆ ಅಲ್ಲಿ ಫೈಟಿಂಗ್ ಆಡುತ್ತೆ ಸರ್. ಅಲ್ಲಿ ಫೈಟಿಂಗ್ ಆಡ್ತಾ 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 ಜಗ್ಬೋರ್ನಹಳ್ಳಿ ಫಾರೆಸ್ಟ್ವರೆಗೆ 2 ದಿನ ಕಾಲ ಫೈಟಿಂಗ್ ನಡೆಯುತ್ತೆ ಸರ್ ಅದು ಅಲ್ಲಿ ಸರ್, ಜಗ್ಬೋರ್ನಹಳ್ಳಿಲಿ
ಎಲ್ಲಿ ಅಲ್ಲಿ? ಇಲ್ಲೇನ ಕ್ಯಾಪ್ಟನು ಭೀಮ ಹೊಡೆದಾಡ್ಕೊಂಡಿದ್ದು?
ಟೋಟಲಿ ಬಿಗ್ ಎಸ್ಟೇಟ್ ಇದೆ ಅಲ್ಲಿ. ಆ ಎಸ್ಟೇಟ್ ಕೆಡವಾಡ್ಕೊಂಡು ಅಲ್ಲಿಂದ ಡೈಲಿ 60ರಿಂದ 70 ಆನೆ ಇದೇ ಜಾಗದಲ್ಲಿ ಹೋಗೋದು.
ಈಗ ಅಲ್ಲಿ ಅಷ್ಟು ದೊಡ್ಡ ಹೆಜ್ಜೆಗಳಿದಾವಲ್ಲ,
ಹಾಂ, ಅದು ಭೀಮನ ಹೆಜ್ಜೆ ಮೊನ್ನೆ ನಿನ್ನೆ ಹೋಗಿರೋದು ಅದು.
ಭೀಮ ಎಲ್ಲಿಗೆ ಹೋದ?
ಟೋಟಲಿ ರೌಂಡ್ ಸಾಕ್ತಾ ಇದೆ. ಬಿಕ್ಕೋಡು ಅದು ಎಲ್ಲಿ ಬೇಕಲ್ಲಿ, ಕೆಸ್ಕೋಡು, ಹಾಲೂರು ಎಲ್ಲಿ ಬೇಕಲ್ಲಿ ತಿರುಗಾಡ್ತಾ ಇದೆ. ಹಬ್ನ ಇಂಥ ಕಡೆ ಇಲ್ಲ ಅನ್ನಂಗಿಲ್ಲ.
ಹ ಹ
ಅದು ಮೇನ್ ರೋಡಲ್ಲೇ ಹೆಚ್ಚು ತಿರುಗಾಡೋದು.
ಯಾವುದು ಭೀಮ?
ಹಾಂ ಭೀಮಾ, ಹಾಂ ಭೀಮಾ, ಹಾಂ ಭೀಮಾ ಹೋಗಿರೋ ಆನೆ ಅದು ಹೆಜ್ಜೆ ಅದು.
ಈ ಭೀಮ ನಿನ್ನೆ ಮೇಲೆ ಏರಿದ್ನ? ಭೀಮಂದ ಹೆಜ್ಜೆನದು?
ಹೌದು.
ಅಲ್ಲ ಸರ್, ಮೊನ್ನೆ ಭೀಮಾ ಮತ್ತೆ ಇವನ್ ಕ್ಯಾಪ್ಟನ್ ಹೊಡೆದಾಡಿದ್ರಂತಲ್ಲ ಎಲ್ಲಿ?
ಅಲ್ಲಿ ಬ್ಲಡ್ ಅಲ್ಲಿ ಬಿಕ್ಕೋಡ್ ಮಾಡ್ತಿಂದ ಅಲ್ಲಿ ರೋಡ್ ಉದ್ದಕ್ಕೂ ಬಿದ್ದಿದೆ.
ಅಲ್ಲಿವರೆಗೂ ರೋಡಾಗೆಲ್ಲ ಇದಾಗಿತ್ತು.
ಆ ಕೆರೆ ಮೇಲೆ ಹೋಗಿದೆ, ಮಾಳಗೆರೆಯಿಂದ ಬಂದಿದೆ ಬ್ಲಡ್ ಅದು.
ಹ ಹ ಈಗ ಈ ಹೆಜ್ಜೆಗಳೇನಂತೀರಾ?
ರೋಡ್ ತುಂಬ ಫುಲ್ ಬ್ಲಡ್. ಅದು ಭೀಮಂದು ನಿನ್ನೆ ಹೋಗಿರೋದು ಇದು. ಈ ಹೆಜ್ಜೆ ಇದು ನೋಡಿ, ಅಲ್ಲೆಲ್ಲ ಹೊಸ ಹೆಜ್ಜೆ ಕಾಣ್ತಿದೆಲ್ಲ.
ಭೀಮನ್ ಹೆಜ್ಜೆನ ಇದು?
ಹಾಂ ನೋಡಿ, ಇಲ್ಲೇ ಹೊಸ ಹೆಜ್ಜೆ ಕಾಣ್ತಿದೆ ಫ್ರೆಶ್ ಆಗಿ.
ಏನ್ ಈ ಪರಿ ಇದೆ? ಹ
ಇದೆ ಅದು ಅದು ಇದು ಭೀಮನ ಹೆಜ್ಜೆ ಅದು.
ಹ
ಇಷ್ಟಗಲ ಬರುತ್ತೆ ಸರ್. ಎಲ್ಲ ಆನೆಗಿಂತ ದೊಡ್ಡ ಹೆಜ್ಜೆನೆ ಭೀಮಂದು.
ದೊಡ್ಡ ಹೆಜ್ಜೆ ಅದು
ಭೀಮಂದು.
ಭೀಮಂದು.
ಭೀಮಂದು ಕಮ್ಮಿ ಬರಲ್ಲ ಸರ್ ಇದು.
ಹ
ನೀವು ನೋಡ್ದಂಗೆ ಇಷ್ಟು ಅಗಲ ಹೆಜ್ಜೆ ನೋಡಿದ್ರ
ಈ ರೋಡಲ್ಲಿ ಸೆಂಟ್ರಲ್ ಬರ್ತಾ ಇದ್ರೆ ವೆಹಿಕಲ್ ಕಡೆಗೆ ಸೈಡ್ ಕೊಡೋಕೆ ಜಾಗ ಇಲ್ಲ.
ಹ ಹ
10 ವೀಲ್ ಲಾರಿ ಬಂದಂಗೆ ಬರ್ತಾ ಇರುತ್ತೆ ಭೀಮ.
ಭೀಮ.
ಇಡೀ ರೋಡಿಗೆ ಅದು ಒಂದೇ ಸರ್. ನಾನು ಆವಾಗ ಹೇಳಿದ್ನಲ್ಲ,
ಸರ್, ಈಗ ಇದು ಜಗ್ಬೋರ್ಹಳ್ಳಿಯಿಂದ ಬರುವಂತ ರಸ್ತೆ ಇದು.
ಬರೋದು ಹೋಗೋದು,
ಇದು
ಹ
ಇನ್ಕಮಿಂಗ್ ಔಟ್ ಗೋಯಿಂಗ್ ಎರಡೂ ಸರ್.
ಇಂದ ಮೇಲೆ ಒಂದು ಕೆರೆ ಇದೆ, ಬರ್ಕಡ್ ಅಂತ ಬಿಕ್ಕೋಡು ಎಸ್ಟೇಟಿಂದು.
ಹ
ಅಲ್ಲಿ ಸುಮಾರು ಒಂದು 3-4 ಎಕರೆಲಿ ಕೆರೆ ಇದೆ. ಅಲ್ಲಿ ಕೆರೆಯಲ್ಲಿ ಸ್ನಾನ ಮಾಡ್ತೇವೆ. ಲ್ಯಾಂಡಿಂಗ್ ಮಾಡೋಕ್ಕೆ ಒಳ್ಳೆ ಜಾಗ ಅದು. ಡೇ ಟೈಮೆಲ್ಲ ಫುಲ್ ಲ್ಯಾಂಡಿಂಗ್ ಮಾಡಿ ಇಲ್ಲೆಲ್ಲ ಫುಲ್ಲು ಇಡೀ ಕಡೆ ಜಮೀನಲ್ಲಿ ಹಾಳು ಮಾಡ್ಕೊಂಡು ಸಂಜೆ ಆಗ್ತಿದ್ದಂಗೆ ಹಿಂಗೆ ಹೋಗ್ತವೆ.
ಎಷ್ಟು ಆನೆ ಇದೆ ಒಟ್ಟು?
ಒಟ್ಟು 58 ಒಂದ್ಸರಿ ಬರ್ತವೆ, ಒಂದ್ಸರಿ 30 ಬರ್ತವೆ, ಒಂದ್ಸರಿ 48 ಬರ್ತವೆ, 70 ಬರ್ತವೆ. ಕೌಂಟ್ ಮಾಡೋಕ್ಕೆ ನಮಗೆ ಆಗಲ್ಲ.
ಹೆಸರು ಗೊತ್ತು ಇದನ್ನ ಯಾವ್ಯಾವ ಆನೆ ಅಂತ ಹೇಳಿ? ಟೀಮ್ ಹೆಸರು ಗೊತ್ತಾ?
ಬೀಟಮ್ಮ ಟೀಮು ಫಸ್ಟು, ಸೆಕೆಂಡು, ಆಮೇಲೆ ಕ್ಯಾಪ್ಟನ್ನು. ಟೋಟಲಿ ಏನು ಆನೆಗಳಿದೆ ಅದು ಪ್ರತಿಯೊಂದು ಟೀಮು ಇಲ್ಲಿ ಬಂದು ಹೋಗ್ತವೆ.
ಭುವನೇಶ್ವರಿ.
ಎಲ್ಲ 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 ಇದೆ.
ಅದ್ರಿಗೆಲ್ಲರಿಗೂ ಬಾಸ್ ಯಾರು? ಭೀಮನ?
ಭೀಮಾ ಒಂದೇ ಸಿಂಗಲ್ ತಿರುಗಾಡ್ತಾ ಇರ್ತದೆ,
ಆ ಭೀಮ ಒಂದೇ ಸಿಂಗಲ್.
ಹ ಹ ಸರ್, ಇದು ಭೀಮ ಬಾಸು.
ಸಿಂಗಲ್ ಅದು. ಹಾಂ, ಬಾಸು ಅಂದ್ರೆ ಅದು ಈ ಟೋಟಲಿ ಮ್ಯಾನೇಜ್ಮೆಂಟು MD ಇದ್ದಂಗೆ ಅದು.
ಹ ಹ
ಅಲ್ಲಿದಾವ, ಅಲ್ಲಿ ಹೋಗ್ತೈತೆ, ಅಲ್ಲಿ ನೋಡ್ಕೊಳತ್ತೆ ಸೀದಾ. ಮತ್ತೆ ಇಲ್ಲೊಂದು ಕ್ಯಾಂಪ್ ಇದೆ ಅಂತ ಇಲ್ಲಿ ಕೊಡಗ್ನಹಳ್ಳಿ ಹತ್ರ ಒಂದು ಕ್ಯಾಂಪ್ ಇದೆ, ಅಲ್ಲಿಗೆ ಹೋಗುತ್ತೆ.
ಅವ್ರದ್ದು.
ಅಲ್ಲಿಂದ ಮತ್ತೆ ಅಲ್ಲಿ ವಾಟಳ್ಳಿ ಸಕಲೇಶ್ಪುರದ ಹತ್ರ ಅಲ್ಲೊಂದು ಕ್ಯಾಂಪ್ ಇದೆ, ಅಲ್ಲಿಗೆ ಹೋಗುತ್ತೆ. ಅದು ಇಂಥ ಕಡೆ ಜಾಗದಲ್ಲಿ ಇರುತ್ತೆ ನಂಗಿಲ್ಲ.
ಸೊ ಮ್ಯಾನೇಜ್ಮೆಂಟ್ ಎಲ್ಲ ನೋಡಿತ್ತ ನೋಡ್.
ಮ್ಯಾನೇಜ್ಮೆಂಟ್ ಎಲ್ಲ ಮ್ಯಾನೇಜ್ಮೆಂಟು. ಅದು ಮೇವು ತಿನ್ನೋದು ಕಡಿಮೆ, ಟೋಟಲಿ ಹೋಗ್ತಾ ಇರುತ್ತೆ.
ಏನ್ ಮೇವು ತಿನ್ನೋದು ಕಡಿಮೆ? ಅದು
ಅದು ಎಲ್ಲೂ ತಿಂದಿರೋದು ನೋಡಿಲ್ಲ ನಾವು, ಟೋಟಲಿ ಹೋಗ್ತಾ ಇರೋದು ಅದು.
ಮೇವು ತಿನ್ನೋದಿಲ್ಲ.
ಅದೇನು ನೋಡಿದ್ವೇನಾರ ಇಲ್ಲ, ಬೆಳೆ ತಿಂದಿದ್ದೇನೆ ನೋಡಿರೋಲ್ಲ ಇಲ್ಲ.
ಅದಕ್ಕೆ ಇಷ್ಟ ಆದ್ರೆ ಮಾತ್ರ ಸರ್ ಫುಡ್.
ಇಷ್ಟ ಆದ್ರೆ ಮಾತ್ರ.
ಅಲ್ಲ ರೀ, ಬೆಳೆ ತಿನ್ಲಾರ್ದು ಬದುಕತ್ತೆ ಆಗದು.
ನಾನು ಹೇಳಿದ್ನಲ್ಲ ಮುಂಚೆ ಹೇಳ್ದಂಗೆ ಸರ್, ಅದ್ ಬೆಳೆ ಹೋಗ್ತಾ ಇದ್ರೆ ಇಷ್ಟ ಆದ್ರೆ ಏನಾದ್ರು ಒಂದ್ ಮುರ್ಕೊಂಡು ಹಂಗೆ ತಿನ್ಕೊಂಡು ಹೋಗ್ತಾ ಇರುತ್ತೆ.
ಹೋಗ್ತಾ ಇರ್ತದೆ.
ಯಾರಿಗೂ ನೋಡೋದು ಇಲ್ಲ, ಏನೇ ಕಿರ್ಚಾಡ್ಲಿ ಏನೇ ಮಾಡ್ಲಿ ತಿರುಗಿ ಬರಲ್ಲ.
ಭೀಮನ್ ಏನ್ರಿ ವಿಶೇಷ ಇದು?
ವಿಶೇಷ ಊಟ ನಾನೇ ಅದೇ ಹೇಳಿದ್ನಲ್ಲ ಸರ್, ಅದು
ಊಟನೇ ಮಾಡೋದಿಲ್ಲ
ನೀವು ಇದೇ ಟೈಮಿಗೆ ಮೊನ್ನೆ ಬೆಂಕಿ ಹಾಕ್ತಾ ಇದ್ದೀನಿ, ಸೀದಾ ಇಳಿದು ಬಂತು.
ನಿಂತು ನೋಡಿರೋದು ನಾನು ನೋಡಿಲ್ಲ.
ಅಲ್ಲಿ ಬೆಂಕಿ ಹೊರಗ್ತಾ ಇದ್ದೀನಿ, ನೋಡ್ತೀನಿ ಬಾಲ ಎತ್ಕೊಂಡು ಸೀದಾ ಕೆರೆ ಒಳಗಡೆ ಇಳಿದು ಹೋಗ್ತಾ ಇತ್ತು.
ಬಾಳೆನ. ಅಲ್ಲಿ ಬೆಂಕಿ ಹಾಕಿದ್ರಲ್ಲ.
ಇಲ್ಲಿ ಇಲ್ಲಿ ತುದಿಲಿ ಬೆಂಕಿ ಹಾಕಿದ್ವಿ. ಅದು ಫುಲ್ ಗದ್ದೆ ಎಲ್ಲ ಪೂರ್ತಿ ವಾಶ್ ಔಟ್ ಆಗಿದೆ. 15 ದಿನ ತಿರುಗಿದೆ ಗದ್ದೆ ಮೇಲೆ. ಅದಕ್ಕೆ ನಾನೇನು ಮಾಡಿದೆ, ಈ ತಂತಿ ತಂದು ಸಣ್ಣ ತಂತಿನ ಆ ಕೆರೆ ಸುತ್ತೆಲ್ಲ ಹಾಕಿನ, ಆ ತಂತಿ ನೋಡ್ಕೊಂಡು ಸೋಲಾರು ಅಂತ ಹಂಗೆ ಹೋಗ್ತಿದೆ.
ಸರ್ ಬನ್ನಿ, ಅಲ್ಲಿ ಬೆಂಕಿ ಹಾಕಿರಲ್ಲ, ಹೋಗೋ ಬನ್ನಿ ಒಂದ್ ನಿಮಿಷ. ಭೀಮಾ ಹಿಟ್ರೆ ಭೂಮಿನೇ ಒಳಗ್ ಹೋಗುತ್ತಲ್ಲ, ಏನಿದು
ಹೋಗುತ್ತೆ ಅದು, ಅಷ್ಟು ವೆಯ್ಟ್ ಇದೆ ಅದು.
ನೋಡಿ ಸರ್, ಅಲ್ಲಿ 2 ಅಡಿ ಭೂಮಿ ಒಳಗಡೆ ಹೋಗಿದೆ ಸರ್.
ಅಲ್ಲ?
ಈಗ ಬೇರೆ ಹೆಜ್ಜೆ ಒಳಗೆ ಹೋಗಿಲ್ಲ ನೋಡಿ, ಆ ಹೆಜ್ಜೆ ನೋಡಿ ಸರ್, ದೊಡ್ಡ ಹೆಜ್ಜೆ 2 ಅಡಿ ಒಳಗಡೆ ಹೋಗಿದೆ. ಈ ಗಟ್ಟಿ ಭೂಮಿನೇ 1 ಅಡಿ ಹೋಗಿದೆ ನೋಡಿ.
ಓಹೋ ಹೋ,
ನೋಡಿ ಆ ಹೆಜ್ಜೆ ನೋಡಿ, ಆ ಹೆಜ್ಜೆ ನೋಡಿ. ಭೀಮನ್ ವೇಟು 7,000 ಕೆಜಿ ಮೇಲೆ ಇರ್ಬೇಕು ಸರ್ ಇವಾಗ ಪ್ರೆಸೆಂಟ್.
7 ಟನ್
ಇದೆ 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 7 ಟನ್ ಬರುತ್ತೆ.
7 ಟನ್ ಇದೆ ಸರ್.
ಸರ್. ಒಂದು ಅಂತ ಹೇಳಿದ್ರೆ ತುಂಬಾ ವಿಚಿತ್ರ ಅಂದ್ರೆ ಭೀಮಾ ಮತ್ತೆ ಕ್ಯಾಪ್ಟನ್ ನ ಫೈಟ್ ಎಷ್ಟು ದೊಡ್ಡ ಮಟ್ಟದಲ್ಲಾಗಿದೆ.
ಹೌದು.
ಏನಾಗಿತ್ತು ಸರ್ ಇಲ್ಲೆಲ್ಲ?
ಇದೆಲ್ಲ ಸರ್ ನೋಡಿ ಸರ್, ಇಲ್ಲಿ ಮಾರ್ಕ್ ಕಾಣ್ತಾ ಇದೆ. ಇದು ಕಳೆದ ವಾರ ಬಿದ್ದಿರೋಂಥದ್ದು. ಇದೆಲ್ಲ ಬ್ಲಡ್ಡಿಂದ ಗುರ್ತಿದ್ದು. ನಿಮಗೆ ಬಿಕ್ಕೋಡ್ ಮಠ ಇದೆಯಲ್ಲ, ಅಲ್ಲಿ ಕಾನ್ವೆಂಟ್ ಇದೆ, ರೈಟ್ ಸೈಡ್ ಬಿದ್ದಿದೆ.
ಎಲ್ಲಿವರೆಗೆ ಬಿದ್ದಿತ್ತು?
ಮತ್ತೆ ಈ ಕೆರೆ ಮೇಲೆ ಹೋಗಿದೆ. ಟೋಟಲಿ ಮಾಳೆಗೆರೆವರೆಗೂ ಮತ್ತು ಆ ದಿಣ್ಣೆ ಮೇಲೆ ಬಿದ್ದಿದೆ ಬ್ಲಡ್ಡು. ಅದು ಬರೋ ದಾರಿಯಲ್ಲಿ ಫುಲ್ ಬ್ಲಡ್, ಮಾಳೆಗೆರೆಯಿಂದಲೂ ಬ್ಲಡ್.
ಈಗ ಇದರಲ್ಲಿ ಕ್ಯಾಪ್ಟನ್ ಬ್ಲಡ್ ಅಥವಾ ಯಾರ್ ಬ್ಲಡ್ ಇದು?
ಇದು ಭೀಮುಂದೇನು ಕಾಣ್ತಾ ಇಲ್ಲ, ಮೋಸ್ಟ್ಲಿ ಕ್ಯಾಪ್ಟನ್ಗೆ ಏಟಾಗಿರ್ಬೋದು, ಏಟಾಗಿದೆ.
ಏಟಾಗಿದೆ. ಯಾಕೆಂದ್ರೆ ಎಲ್ಲಾರ್ದು ತಪ್ಪು ಕಲ್ಪನೆ ಇದೆ, ಕ್ಯಾಪ್ಟನ್ ಭೀಮನಿಗೆ ಏಟಾಗಿದೆ ಅಂತ ಹೇಳಿ.
ತಪ್ಪು ಇಲ್ಲ ಇಲ್ಲ, ಭೀಮ ಅದು ತಿರ್ಗಾ ದಿನ ನೋಡಿದ್ವಲ್ಲ, ಇಲ್ಲೇ ಮಠದ ಹತ್ರ ಮಧ್ಯಾಹ್ನ 1 ಗಂಟೆ ಬಂತು, ಸ್ಕೂಲ್ ಹತ್ರ ನೋಡಿದ್ವಿ. ಅದು ಹಣೆಯಲ್ಲಿ ಮಾತ್ರ ಅದು ಇದು ಇಳೀತಾ ಇತ್ತು, ಅದು ಮತ ಬಂದು ಹಾಂ ಅಷ್ಟು ಬಿಟ್ಟರೆ ಬೇರೆ ಡ್ಯಾಮೇಜ್ ಅನ್ಕೊಂಡು ಭಾರಿ ಸುಸ್ತಾಗಿತ್ತು ಆನೆ.
ಮದದ್ದು.
ನಡೆಯೋಕ್ಕೂ ತುಂಬ ಕಷ್ಟದಲ್ಲಿ ಹೋಗ್ತಾ ಇತ್ತು ಅದು.
ಆದ್ರೆ ಭೀಮನ್ಗೆ ಏನಾಗಿಲ್ಲ.
ಭೀಮಂಗೆ ನಾವು ನೋಡೋ ಮಟ್ಟದಲ್ಲಿ ಯಾವ ಥರದ್ದು ಗಾಯ ಇದ್ದು ಏನೂ ಕಾಣಲ್ಲ ಅದಕ್ಕೆ.
ಕ್ಯಾಪ್ಟನ್ ಆಗಿದ್ದ.
ಕ್ಯಾಪ್ಟನ್ ನಮಗೆ ನೋಡೋಕೆ ಸಿಕ್.
ಭೀಮನ ಆಗಮನ ಇಲ್ಲಿ ಆಗಿದೆ.
ಹೌದು, ಬ್ಲಡ್ ಹೋಗಿದೆ.
ಪೂರ್ತಿ ಬ್ಲಡ್ ಬಿತ್ತು. ಭೀಮನ್ ಹೆಜ್ಜೆ ನೋಡಿದು ಅಲ್ಲಿ. ಒಂದ್ ನಿಮಿಷ, ಅದು ಜಗ್ಬೋರ್ನಹಳ್ಳಿ ಫಾರೆಸ್ಟ್ ಆ ಸೈಡ್ ಇರುವಂತದ್ದು ಪೂರ್ತಿ. ಇಲ್ಲಿ ಮಧ್ಯ ಇರುವಂತದ್ದು ಬಿಕ್ಕೋಡಿನ ಕೆರೆ.
ಇದು
ಇದು ಮಠದ್ದು
ಬಿಕ್ಕೋಡು ಆನೆ ಎಸ್ಟೇಟ್ ಅಂದ್ರೆ ಮಠ, ಬಿಕ್ಕೋಡು ಎಸ್ಟೇಟು ಮಠ, ಆನೆಗಳು ಹೋಗುವಂತ ಹಾದಿ ಇದು.
ಬಿಕ್ಕೋಡೆ ಎಸ್ಟೇಟು ಮಠ. ಅದೇ
ಇದು ಆನೆ ಕಾರಿಡಾರ್. ಯಾಕೆ ಇಲ್ಲೇ ಬೆಂಕಿ ಹಾಕಿದ್ರ?
ಕಾರ್ಡ್. ಆನೆಗಳು ಹೆಚ್ಚೆಚ್ಚು ಇಲ್ಲಿ ಗದ್ದೆ ಮೇಲೆ ಹೋಗ್ತಾ ಇದ್ದು, ಹಾಗಾಗಿ ಇಲ್ಲಿ ಬೆಂಕಿ ಹಾಕಿದ್ರೆ ಜಾಗ ಚೇಂಜ್ ಮಾಡ್ತೇವೆ ಅಂತ ನಮ್ದೊಂದು ಮೂಢನಂಬಿಕೆ. ಟೋಟಲಿ ಬೆಂಕಿ ಇದ್ದಾಗ ಜಾಗ ಬದಲಾಯಿಸೋಗುತ್ತೆ, ಇಲ್ಲಾಂದ್ರೆ ಗದ್ದೆ ಮೇಲೆ ಹೋಗುತ್ತೆ. ಮತ್ತೆ ಅಲ್ಲಿ ತಂತಿ ಹಾಕಿದ್ವಿ ನೋಡಿ, ಇಲ್ಲಿ ಸೋಲಾರ್ ಟೈಪ್ ಅಂತ ಹೇಳಿ ಆ ತಂತಿ ಅದನ್ನ ನೋಡ್ಬಿಟ್ಟು ತಕ್ಷಣದಲ್ಲಿ ಆನೆಗಳು ಎದುರಿ ಹೋಗ್ಬೇಕು ಅಂತ ಕರೆಂಟಿಂದ ಅಂತೇಳಿ. ಅದಕ್ಕಾಗಿ ಅದು ತಂತಿ ಹಾಕಿದ್ರೆ ನಿಮ್ಗೆ ಸ್ವಲ್ಪ ಅವಾಯ್ಡ್ ಆಗಿದೆ.
ಅದೇನ್ ಸರ್ ನಿಮ್ ಗದ್ದೆನದು?
ಹಾಂ, ನಮ್ಮ ಗದ್ದೆ ಅದು. ಅದು ತುಂಬ ಎಲ್ಲ ಫುಲ್ ವಾಶ್ ಔಟ್ ಆಯ್ತು ಸರ್ ಅದು ಗದ್ದೆ.
ಯಾರು ಮಾಡಿದ್ರು?
ಆನೆನೇ ಆನೆ ಒಳಗಡೆ ಎಲ್ಲ ತುಂಬಿದೆ, ಹೆಜ್ಜೆಲ್ಲ ಹಾಗೆ ಇದೆ.
ಸರ್ ಈಗ ಆ ಸೈಡು ಅದೇ ಜಗ್ಬೋರ್ನಹಳ್ಳಿ ಫಾರೆಸ್ಟ್ ಅದು,
ಹಾಂ, ಜಗ್ಬೋರ್ನಹಳ್ಳಿ ಫಾರೆಸ್ಟು ಇದು.
ಇದು ನಿಮ್ ಗದ್ದೆ ಇದು.
ಬಿಕ್ಕೋಡ್ ದೊಡ್ಡ ಕೆರೆ ಮೇಲೆ ನಮ್ಮ ಗದ್ದೆ ಇದು.
ಈಗ ಏನ್ ಎಲ್ಲಿ ಏನ್ ಲಾಸ್ ಆಯ್ತು ನಿಮ್ಗೆ?
ಟೋಟಲಿ ಗದ್ದೆಲ್ಲ ತುಂಡು ನಾವು 24 ಅವರ್ಸ್ ಇಲ್ಲೇ ಇರ್ತೀವಿ ಗದ್ದೆ ಹತ್ರ. ಆನೆ ಬಂದು ಟಾರ್ಚ್ ಬಿಡೋದು, ಪಟಾಕಿ ಹೊಡಿಯೋದು, ಬೆಂಕಿ ಹಾಕೋದು, ಹಾಗಾಗಿ ಇಷ್ಟು ಸೇವ್ ಮಾಡ್ಕೊಂಡಿದ್ವಿ.
ಎಷ್ಟು ಆನೆ ಬರ್ತವೆ ಆ ನೀರಿನಿಂದ?
ನೀರಿನಿಂದ 58 ಆನೆ ಬರ್ತವೆ, 60 ಆನೆ ಬರ್ತವೆ, 65 ಬರುತ್ತೆ. ಒಂದೊಂದು 4-5 ಬ್ಯಾಚ್ ಹೋಗ್ತಾ ಇರ್ತವೆ ನಮಗೆ.
ಎಷ್ಟು ವರ್ಷದಿಂದ ಈ ಸಮಸ್ಯೆ ಶುರುವಾಯಿತು?
ನಮಗೆ 3 ವರ್ಷ ಆಯಿತು ಸರ್.
ಮೊದ್ಲೇ ಏನಿಲ್ಲ.
ಮೊದಲು ಈ ಒಂದು 10-12 ವರ್ಷದಿಂದ ಒಂದು 2 ಆನೆ ಬಂದು ಹೋಗಿದ್ದೆ ಅಷ್ಟೇ, ಮತ್ತೆ ಯಾವ ಬಂದಿರಲಿಲ್ಲ.
ಆ ಎರಡು ಆನೆ ಬಂದು ಏನ್ ಮಾಡ್ತವೆ?
ಅದು ಫಸ್ಟು ನಾನು ಹೇಳ್ದಂಗೆ, ಮುಂಚೆನೆ ಹೇಳ್ದಂಗೆ ಸರ್, ಎರಡು ಆನೆ ಫಸ್ಟು ಆಹಾರ ಏನು, ರೂಟ್ ಏನು, ನೀರಲ್ಲಿ ತುಂಬ ಹಾಲ್ಟ್ ಆಗೋಕ್ಕೆ ಜಾಗ ಯಾವ್ದು ಒಳ್ಳೇದು ಅನ್ನೋದೊಂದು. ಇನ್ನೊಂದು ಹಳೇದ್ರಲ್ಲಿ 30ರಿಂದ 35 ವರ್ಷ ಹಳೇದ್ರಲ್ಲಿ ಮರಿಗಳಿದ್ದು ಈಗ ದೊಡ್ಡದಾಗಿ ಹಳೇ ರೂಟಿಗೆ ಬಂದಿರೋದು ಅಂತ ನನ್ನೊಂದು ಅನಿಸಿಕೆ.
ಸೊ ಆ ಜಾಗ ನೋಡ್ಕೊಂಡಿದೆ ನಿಮ್ಮದು, ಎರಡು ಆನೆ ಬಂದಿದ್ದು.
ನಾನು ಹಾಂ, ಅದು ಸುಮಾರು ಒಂದು 8ರಿಂದ 9 ವರ್ಷದ ಹಿಂದೆ ಬಂದಿತ್ತು ಅದು.
ಅದು ಎಷ್ಟು ವರ್ಷದಿಂದ ಬಂದಿತ್ತು? ಬಂದಿತ್ತು.
ಹಾಂ, ಬಂದಿತ್ತು ಅಷ್ಟೇ.
ಇದು ಎಷ್ಟು ಎಕರೆ ಜಾಗ ಇದೆ ನಿಮ್ದು?
ಇದು 1 ಎಕರೆ 17 ಗುಂಟೆ ಜಾಗ ಇದು.
ಸೊ ಅದಕ್ಕೆ ಈಗ ಅಲ್ಲಿ ಏನ್ ಮಾಡಿದ್ರ?
ದಾರಿ ಇದು.
ಅದ್ಯಾಕೆ ತಂತಿ ಕಟ್ಟಿದಿರಾ?
ಅದು ಬೆಂಕಿ ಹಾಕಿದ್ವಾ, ಬೆಂಕಿ ಹಾಕಿದಾಗ ನಾವು ಆ ಕಡೆಯಿಂದ ಆ ಕಡೆ ಬರೋದು ಆನೆ. ಈ ಸೋಲಾರ್ ಹಾಕ್ತಿದಾರಲ್ವ, ನಮಗೆ ತಾತ್ಕಾಲಿಕವಾಗಿ ಏನಾರು ಒಂದು ಇದು ಮಾಡಬೇಕು ಅಂತೇಳಿ ಎಲ್ಲ ಕಂಬ ನಟ್ಟಿ ನೋಡಿ, ಕೆರೆ ಸುತ್ತ ಎಲ್ಲ ಕಂಬ ನಟ್ಟಿ ತಂತಿ ಹಾಕಿದ್ವಿ. ಆ ತಂತಿ ಹಾಕಿದ್ರೆ ಆನೆ ಬರುತ್ತಾ, ಬಂದು ನೋಡಿದ್ದೇನಾಗುತ್ತೆ, ಇದು ಕರೆಂಟಿಂದ ಸೋಲಾರ್ ತಂತಿ ಅಂತ ತಿಳ್ಕೊಂಡು ಸೀದಾ ಹಂಗೆ ಪಾಸ್ ಆಗುತ್ತೆ. ಈಗ ಬರ್ತಾ ಬಂದ್ರೂ ಆ ಸೈಡ್ ಬಂದು ಸೀದಾ ಕೆಳಗಡೆ ಅದರಲ್ಲಿ ಸೈಡಲ್ಲಿ ಹೋಗ್ಬಿಡುತ್ತೆ ಇರೋಗಡೆ.
ಈಗ ಅಲ್ಲ, ಇದು ಎಷ್ಟು ದಿವಸದಿಂದ ಹಾಕ್ತಾ ಇದ್ರ ಬೆಂಕಿನ?
ಇದು ಹೆಚ್ಚು ಕಡಿಮೆ 1.75 ತಿಂಗಳಾಯ್ತು ಹಾಕಿ ನಾನು.
ಮತ್ ಭೀಮಾ ಬಂದಿಲ್ವಾ?
ಭೀಮಾ ಅದು ಭಾರಿ ಡೀಸೆಂಟು, ಬಂದ್ರೂ ಯಾವುದೋ ಅಷ್ಟು ಲೂಟಿ ಹೊಡಿತಾ ಇಲ್ಲ, ಜನಗಳಿಗೆ ಭಯ ಭೀತಿ ಹುಡಿಸ್ತಾ ಇದೆ.
ಅವತ್ ಫೈಟಿನ ದಿವಸ ಎಲ್ಲಿದ್ರ?
ಆ ಜಗ್ಬೋರ್ನಲ್ಲಿಂದ ಬ್ಲಡ್ ಸುರಿಸ್ಕೊಂಡ್ರೆ ಮಾಳಗೆರೆ ಅಂತ ಹೇಳಿದ್ರು. ಆ ಕೆರೆ ಮೇಲೆ ಹಾಸ್ ಬಂದಿದ್ದು ಸೀದಾ ಇಲ್ಲ ಹಾಸ್ ಬಂದು ಈ ರೋಡಿಂದ ಹೋಗಿ ಮತ್ತೆ ಆ ಕೆರೆ ಮೇಲೆ ಮತ್ತೆ ಹೋಗಿದೆ.
ಈಗ ನೀವು ನೋಡ್ಬೋದು ಮಾನ್ಯ ವೀಕ್ಷಕರೇ, ಒಂದು ಐಡಿಯಾ ಎಷ್ಟು ಚೆನ್ನಾಗಿ ಮಾಡಿದಾರೆ ಅಂದ್ರೆ ಇವರು. ಒಂದ್ ಕಡೆ ಬೆಂಕಿ ಹಾಕ್ತಾರೆ, ಇದು 24 ತಾಸು ಉರಿಸ್ತೀರಾ?
ಸಂಜೆ ಟೈಮು ಈ ಸ್ವಲ್ಪ ಸೌದೆ ಜಾಸ್ತಿ ಇರೋದ್ರಿಂದ ಹುರಿತಾ ಇದೆ.
ಎಷ್ಟು ದಿವಸ ಉರಿಸ್ತೀರಾ ಇದು?
ಇದು ಹೆಚ್ಚಿಗೆ ನಮಗೆ 3 ತಿಂಗಳ ಸರ್ ಮಾಡಿ, 3 ತಿಂಗಳು
ಈಗ ಎಷ್ಟು ತಿಂಗಳು? 3 ತಿಂಗಳಿಂದ ಆನೆ ಕಾಯ್ತಾ ಇದ್ದೀರಾ.
ಆನೆ ಕಾಯ್ತಾರೆ. ಗದ್ದೆ ನಾವು ನಾಟಿ ಮಾಡಿದಾಗ್ಲಿಂದಲೂ ಈ ಥರ ಸೌದೆ ಹಾಕೊಂಡು ಎಲ್ಲ 2 ಟ್ರ್ಯಾಕ್ಟರ್ ಸೌದೆ ಖಾಲಿ ಆಗಿದೆ. ಮತ್ತೆ ಈ ಥರ ಬಂದಾಗ ಸಂಜೆ ಟೈಮು ಬಂದಾಗ ಟಾರ್ಚ್ ಬಿಡೋದು, ಬಂದಾಗ ಗದ್ದೆ ತಪ್ಪಿಸೋದು, ಈ ಥರ ಮಾಡ್ತೀವಿ. ಅದ್ರ ಮೇಲೆ ಮಿತ್ಮೀರಿ ಬಂದು ಏನು ಮಾಡೋಕ್ಕಾಗಲ್ಲ.
ಮತ್ತು ಫಾರೆಸ್ಟ್ ಅವ್ರಿಗೆ ಫೋನ್ ಮಾಡೋದಿಲ್ವಾ?
ಮಾಡ್ತೀವಿ ಸರ್, ಮಾಡ್ತಾರೆ ಪಾಪ ಬರ್ತಾರೆ ಅವರು, ಪಟಾಕಿ ಹೊಡಿತಾರೆ, ಓಡಿಸ್ತಾರೆ.
ಏನಂತಾರೆ?
ಈ ಹೆಚ್ಚು ಆನೆ ಆದಾಗ ಗದ್ದೆ ಮೇಲೆ ನುಗ್ಬಿಡುತ್ತೆ.
ಎಲ್ಲಿ ಇದ್ರೊಳಗೇನೆ?
ಹಾಂ, ಇದ್ರೊಳಗಡೆ ನಮಗೆ ಈಗ ಒಂದೊಂದೂವರೆ ತಿಂಗಳಿಂದ ಆನೆ ಬಲ್ದಿದ್ದಕ್ಕೆ ಸ್ವಲ್ಪ ಗದ್ದೆ ರಿಕವರ್ ಆಗಿದೆ.
ಇಲ್ಲಾಂದ್ರೆ ಪ್ರತಿ ಸರಿನು?
ಹಾಂ, ಪ್ರತಿ ಸರನು 15 ಡೇಸು ಟೋಟಲಿ ಗದ್ದೆ ಮೇಲೆ 58 ಆನೆ ಹಿಂಗೆ ಹೋಗೋದು, ಹೀಗೆ ಬರೋದು. ಹಾಂ, 15 ಡೇಸು ಏನು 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 ಹಸ್ರೇ ಕಾಣ್ತಿಲ್ಲ ಸರ್.
ಏನು ಉಳಿದಿಲ್ಲ.
ಫುಲ್ ಫೋಟೋ ಎಲ್ಲ ಇತ್ತು ನನ್ನ ಮೊಬೈಲಲ್ಲಿ, ಅದು ಬರೀ ನೆಲ ಮಾತ್ರ ಕಾಣ್ತಾ ಇತ್ತು. ನಾವು ನೀರು ಆನೆ ತುಣ್ತಕ್ಕೆ ಬಂದು ಫಾರೆಸ್ಟ್ನೆಲ್ಲ ಫೋಟೋ ಎಲ್ಲ ತಿಕ್ಕೊಂಡು ಎಲ್ಲ ನೋಡ್ಕೊಂಡು ಹೋದರು.
ಆನೆ ತುಳಿತಕ್ಕೆ ಏನು ಕಾಂಪನ್ಸೇಷನ್?
ಹಾಂ, ಕೊಡಲಿಲ್ಲ.
ಇದು ಒಂದು ನೋಡ್ಬೋದು ನಾವು, ಯಾವಾಗ ಕೊಡಗಿನಿಂದ ಸಕಲೇಶ್ಪುರಕ್ಕೆ ಆನೆ ವಲಸೆ ಶುರುವಾದು, ಈಗ ಬೇಲೂರಿನಲ್ಲಿ ಕಳೆದ 3 ವರ್ಷದಿಂದ ಏನು ಈ ಆನೆಗಳ ದಾಳಿ ಇಟ್ಟಿದ್ದಾವೆ, ಹೇಗೆ ಬರ್ತಾ ಇದ್ದಾವೆ, ಯಾವ ರೀತಿ ಮಾಡ್ತಾ ಇದ್ದಾವೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಅಂತ ಹೇಳಿದ್ರೆ, ಇವರು ಅದನ್ನ ಆನೆಗಳಿಂದ ಕಾಪಾಡಿಕೊಳ್ಳೋದಕ್ಕೆ ಭಾರಿ ವಿಶಿಷ್ಟ ನಿಮ್ದು ಇದು ಬೈಂಡಿಂಗ್ ತಂತೆ ಒಂದು, ಆ ಬೆಂಕಿ ಹಾಕೋದೊಂದು.
ಬೈಂಡಿಂಗ್ ತಂತಿ, ಬೈಂಡಿಂಗ್ ಬೆಂಕಿ ಹಾಕೋದೊಂದು.
ಯಾಕೆ ನೀವು ಯಾವತ್ತು ಎಕ್ಸಾಂಪಲ್ ಕರೆಕ್ಟಾಗಿ ನೋಡಿದ್ರ ಬೆಂಕಿ ಹಾಕಿದ ದಿವಸನೇ ಸಪ್ರೇಟ್ ಹೋಗಿದ್ದಾನೆ?
ಅದು ಬೆಂಕಿ ಉರಿತಾ ಇರುತ್ತಲ್ಲ, ಅದು ಗಾಬರಿ ಆಗುತ್ತೆ, ಅದಕ್ಕೆ ಭಯ ಬೀತಕೊಂಡು ಅವ್ರ ಪಕ್ಕದ ಜಾಗದಲ್ಲಿ ಇಳಿದು ಹೋಗುತ್ತೆ.
ಹ್ಮ್ ಹ್ಮ್
ಬೆಂಕಿ ಇರೋ ಜಾಗದಲ್ಲಿ ಸಾಮಾನ್ಯ ಕಡಿಮೆ ಹೋಗೋದು, ಬೆಂಕಿ ತುಂಬ ಎದುರುತ್ತೆ ಅಂತ ನಮ್ಮ ಅನುಭವ ಅದು.
ಹ್ಮ್
ಆ ಬೆಂಕಿ ಹಾಕಿದ್ಮೇಲೆ ಅಲ್ಲಿಂದ 20 ಅಡಿ ಬಿಟ್ಟು ಆ ಕಡೆ ಇಳಿಯಕ್ಕೆ ಶುರು ಅದು.
ಹ್ಮ್
ಆಮೇಲೆ ಬೆಂಕಿ ಒಂದೊಂದು ಟೈಮ್ ಮಳೆ ಬಂದಾಗ ಹೋಗೋದು, ಅವಾಗೇನಾಯಿತು ಮತ್ತೆ ಆನೆ ನುಗ್ಗಕ್ಕೆ ಶುರು ಅದು. ಆಮೇಲೆ ಈ ತಂತಿ ಕೆರೆ ಸುತ್ತೆಲ್ಲ ತಂತಿ ಹಾಕಿದ್ವಿ, ಅವಾಗ ಸ್ವಲ್ಪ ಇರೋಲ್ಲ ಅವಾಯ್ಡ್ ಆಯಿತು ಕೆಲವು ಕಡೆ.
ಇಲ್ಲಿ ಈಗ ನೀವು 58 ಆನೆ ಅಂದ್ರಲ್ಲ, ಇಲ್ಲಿ ಆಟ ಆಡೋದು ನೋಡಿದ್ರೆ ಯಾವತ್ತಾರು?
ಹಾಂ ನೋಡಿದ್ವಿ ಸರ್, ಇಲ್ಲಿ ಫುಲ್ ಕೆರೆ ಒಳಗಡೆ ಎಲ್ಲ ಈಜು ಹೊಡ್ಕೊಂಡು ಸ್ನಾನ ಮಾಡ್ಕೊಂಡು, ಅದ್ರೊಳಗಡೆ ಈಜು ಹೊಡ್ಕೊಂಡು ಕ್ಲೀನಾಗಿ ನೋಡಿ, ಅದೆಲ್ಲ ಆನೆ ತುಂಡಿರೋ ಜಾಗ, ಅಡಿಕೆ ಗಿಡದಲ್ಲಿ ಆ ಹೊಸ್ದಾಗಿ ಮಣ್ಣು ಡ್ಯಾಮೇಜ್ ಕಾಣ್ತಿದ್ದಾರೆ, ಅದೆಲ್ಲ ಆನೆ ಹೋಗಿರೋ ಜಾಗನೇ ಅದು.
ಎಲ್ಲಿ ಏನ್ ಮಾಡ್ತಿರ್ತವೆ? ಏನ್ ಮಾಡ್ತೆ? ಹೌದು. ಏನ್ ಮಾಡುತ್ತೆ ಈಜು ಹೊಡ್ಕೊಂಡು?
ನಾ ಈಜು ಹೊಡ್ಕೊಂಡು ಸೀದಾ ಮೇವಿಗೆ ಜಗ್ಬರ್ನಳ್ಳಿಗೆ ಹೋಗ್ಬಿಡುತ್ತೆ.